ಫಸ್ಟ್ ಆಫ್ ಆಲ್, ಇವತ್ತು ಇಲ್ಲಿ ಆ, ಈ ಮೊದಲನೇ ಪ್ರೆಸ್ ಮೀಟ್ ಓ ಟು ಸಿನಿಮಾದು ಇಡೀ ತಂಡ ಪ್ರೆಸ್ ಆ್ಯಂಡ್ ಮೀಡಿಯಾ ಮುಂದೆ ಬರ್ತಾ ಇರುವಂಥದ್ದು. ಸೊ ತುಂಬ ಖುಷಿ ಆಗ್ತದೆ ಎಲ್ಲರನ್ನೂ ನೋಡಿ. ಆ್ಯಂಡ್ ಟೀಸರ್ಗೆ, ಟ್ರೇಲರ್ಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಪುನೀತ್ ಸರ್ ಪ್ರೊಡಕ್ಷನಲ್ಲಿ ಪುನೀತ್ ಸರ್ ಜೊತೆ ವರ್ಕ್ ಮಾಡಬೇಕು ಅನ್ನೋ ಆಸೆ ಎಷ್ಟಿತ್ತು, ಅವ್ರ ಸಿನಿಮಾದ, I mean, ಅವ್ರ ಪ್ರೊಡಕ್ಷನಲ್ಲಿ ಬರ್ತಿದ್ದಂಥ ಸಿನಿಮಾಗಳು ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. When I heard O two script, the first thing ನನಗೆ ಫಸ್ಟ್ ಓ ಟು ಮಾಡಬೇಕು ಅಂತ ಅಂದ್ಕೊಂಡಿದ್ದು, ಫಸ್ಟ್ ಕೇಳಿದ ತಕ್ಷಣ ಇದು ಪಿ ಆರ್ ಕೆ ಪ್ರೊಡಕ್ಷನಿಂದ ಪ್ರೊಡ್ಯೂಸ್ ಆಗ್ತಿದೆ ಅಂತ ಅಂದಿದ ತಕ್ಷಣ I was super excited because ತುಂಬ ಒಳ್ಳೊಳ್ಳೆ ಸಿನಿಮಾ, ಇದು ಹತ್ತನೇ ಸಿನಿಮಾ, ಬಟ್ ತುಂಬ ಒಳ್ಳೊಳ್ಳೆ ಸಿನಿಮಾಗಳು, ಒಳ್ಳೊಳ್ಳೆ script content P R K ಪ್ರೊಡಕ್ಷನಿಂದ produce ಆಗಿರುವಂಥದ್ದು, ಒಳ್ಳೊಳ್ಳೆ ಸಿನಿಮಾಗಳು ಬಂದಿದೆ. So I was very keen on ಈ ಓ ಟು ಅಲ್ಲಿ ಏನಿರುತ್ತೆ and why am I being approached ಅಂತ. First reason to to be interested was Appu sir production ಅಂತ. ನಂತರ ಅಟ್ಲೀ ಅಟ್ಲೀಸ್ಟ್ ಆ ಪಾಯಿಂಟ್ ಆಫ್ ಟೈಮಲ್ಲಿ ತುಂಬಾ ಸಿನಿಮಾಗಳ ಆಪರ್ಚುನಿಟೀಸ್ ಇದ್ರೂ I was waiting for that one particular script. ತುಂಬ ತುಂಬ ಸಿನಿಮಾಗಳು ಮಾಡಾದ್ಮೇಲೆ, especially commercial cinema, glamorous roles ಇವೆಲ್ಲದರೊಳಗೂ ಕಾಣಿಸ್ಕೊಂಡಿದ್ದೆ. ಇಷ್ಟು ದಿನ ಪರ್ಫಾರ್ಮೆನ್ಸ್ ಮಾಡಿರೋಂಥ ಸಿನಿಮಾಗಳು ಮಾಡಿಲ್ಲ ಅಂತ ಅಲ್ಲ, but out and out performance ರೋಲಲ್ಲಿ ಮಾಡಬೇಕು, ಕಾಣಿಸ್ಕೊಳ್ಬೇಕು ಅನ್ನೋ ಒಂದು ಆಮ್, ಆ, ಹೆಚ್ಚು ಇಂಟ್ರೆಸ್ಟ್ ಇತ್ತು. ಸೊ ಆ ಟೈಮಲ್ಲಿ ಬಂದಂಥ ಸ್ಕ್ರಿಪ್ಟ್ ಓಟು. ರಾಧಾಕೃಷ್ಣ ಸರ್ ಅವರೇನೆ ನನಗೆ ಈ ಒಂದು ಪ್ರಾಜೆಕ್ಟಿಗೆ ಅಪ್ರೋಚ್ ಮಾಡಿದಂಥದ್ದು. ಸೊ ಸ್ಕ್ರಿಪ್ಟ್ ನಾನು ಎಂಟೈರ್ ಸ್ಕ್ರಿಪ್ಟ್ ಓದಿದೆ and I was super excited. And ಈ ಥರ ಯಾವತ್ತೂ ನನಗೆ ಅನ್ಸಿರ್ಲಿಲ್ಲ. ಈ ಸ್ಕ್ರಿಪ್ಟ್ ಓದಿದ ಮೇಲೆ ಇದು ಬೇರೆ ಯಾರು ಮಾಡಬಾರ್ದು, ನಾನು ನಾನೇ ಮಾಡಬೇಕು ಅಂತ ಅನ್ನಿಸ್ತು. ಶ್ರದ್ಧಾ ರೋಲ್ ಅಷ್ಟು ಇಂಟೆನ್ಸ್ ಆ್ಯಂಡ್ ಬ್ಯೂಟಿಫುಲ್ ಆಗಿರುವಂಥ ಒಂದು ರೋಲ್, ಡಾಕ್ಟರ್ ಪಾತ್ರ. I always wanted to be a doctor ಚಿಕ್ಕ ವಯಸ್ಸಿನಲ್ಲಿ, ಬಟ್ ಆಗಿಲ್ಲ, ಆ್ಯಕ್ಟರ್ ಆಗಿದ್ದೀನಿ ಇವಾಗ. ರೋಲ್ ಮಾಡುವಂಥ ಒಂದು ಅವಕಾಶ. So I am super super glad Shraddha role ಮಾಡಿದ್ದಂಥದ್ದು. And thanks to directors Raghav and Prashanth for making me Shraddha and believing in me. And every now and then ನಾನು ಅವ್ರನ್ನ ಕೇಳ್ತಾನೆ ಇದ್ದೆ, ವೈ ಮೀ, ವೈ ಮೀ? ಯಾರು ಈ ಥರ ದೃಷ್ಟಿಯಲ್ಲಿ ಪ್ರಾಬ್ಲಿ ನೋಡೇ ನೋಡ್ಲಿರ್ಲಿಕ್ಕಿಲ್ಲ. And they were always like looks ಅದು ಇದು ಬಿಟ್ಟು, it was mostly about the performances ಅವ್ರು ನೋಡ್ತಾ ಇದ್ದಿದ್ದು. ಆ್ಯಂಡ್ ಕಮರ್ಷಿಯಲ್ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದೆ ಆ್ಯಂಡ್ ಅದನ್ನ ಜನ ಮೆಚ್ಚುಗೆ ಪಡಿಸಿದ್ರು, ಬಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.